ಎಲ್ಲರಿಗೂ ನಮಸ್ಕಾರ. ಅಂಕಿತ ಪುರಂದರ ವಿಠಲ. ಹಾಡು ಕೂಸು ಕಂಡೇನಮ್ಮ. ಕೂಸು ಕಂಡೇನಮ್ಮ ಅಮ್ಮ ನಿಮ್ಮ ಕೂಸು ಕಂಡೇನಮ್ಮ, ಕೂಸು ಕಂಡೇನಮ್ಮ ಅಮ್ಮ ನಿಮ್ಮ ಕೂಸು ಕಂಡೇನಮ್ಮ. ಕಾಸಿಗೆ ಮೀಸದ ಬಡ್ಡಿ ಗಳಿಸಿಕೊಂಡು, ಕಾಸಿಗೆ ಮೀಸದ ಬಡ್ಡಿ ಗಳಿಸಿಕೊಂಡು ಶೇಷಗಿರಿಯ ಮೇಲೆ ವಾಸವಾಗಿದ್ದಾನೆ. ಕೂಸು ಕಂಡೇನಮ್ಮ ಅಮ್ಮ ನಿಮ್ಮ ಕೂಸು ಕಂಡೇನಮ್ಮ. ವಂಚಿಸಿ ಬಲೆಯೊಳು ಪ್ರಪಂಚವೆಲ್ಲ, ವಂಚಿಸಿ ಬಲೆಯೊಳು ಪ್ರಪಂಚವೆಲ್ಲ ಸೆಳೆದು ಕಂಚಿ ಪಟ್ಟಣದಿ ಬಲು ಮಿಂಚುತ್ತಿದ್ದಾನೆ. ಕೂಸು ಕಂಡೇನಮ್ಮ ಅಮ್ಮ ನಿಮ್ಮ ಕೂಸು ಕಂಡೇನಮ್ಮ. ಗುಡ್ಡ ಬೆರಳೊತ್ತಿ ದೊಡ್ಡ ಗೋಗಳ ಕಾಯ್ದ, ಗುಡ್ಡ ಬೆರಳೊತ್ತಿ ಗೊಡ್ಡಿ ಗೋಗಳ ಕಾಯ್ದ, ಒಡ್ಡಿ ಜಗನ್ನಾಥ ಗಿಡ್ಡಾಗಿದ್ದಾನೆ. ಕೂಸು ಕಂಡೇನಮ್ಮ ಅಮ್ಮ ನಿಮ್ಮ ಕೂಸು ಕಂಡೇನಮ್ಮ. ದುಡುಕು ಮಾಡಿ ಡಾಲು ಮಡಿಕೆಗಳ ಒಡೆದು, ದುಡುಕು ಮಾಡಿ ಡಾಲು ಮಡಿಕೆಗಳ ಒಡೆದು ಹಡಗನೇರಿ ಬಂದ ಉಡುಪಿಯನಿದ್ದಾನೆ. ಕೂಸು ಕಂಡೇನಮ್ಮ ಅಮ್ಮ ನಿಮ್ಮ ಕೂಸು ಕಂಡೇನಮ್ಮ. ಮಂಗಳ ರೇಖೆ ಪಾದಂಗಳುಳ್ಳ ನಮ್ಮ ರಂಗ, ಮಂಗಳ ರೇಖೆ ಪಾದಂಗಳುಳ್ಳ ನಿಮ್ಮ ರಂಗ, ಪುರಂದರ ವಿಠಲ ಶ್ರೀಕೃಷ್ಣನಿದ್ದಾನೆ, ಪುರಂದರ ವಿಠಲ ಶ್ರೀಕೃಷ್ಣನಿದ್ದಾನೆ. ಕೂಸು ಕಂಡೇನಮ್ಮ ಅಮ್ಮ ನಿಮ್ಮ ಕೂಸು ಕಂಡೇನಮ್ಮ, ಕೂಸು ಕಂಡೇನಮ್ಮ ಅಮ್ಮ ನಿಮ್ಮ ಕೂಸು ಕಂಡೇನಮ್ಮ. ಧನ್ಯವಾದಗಳು.